ಕಾಲಗಳು ಮೂರು: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯಕಾಲ.
ಹಾಂ, ಈ ಚಟುವಟಿಕೆ ಮಾಡೋದಕ್ಕೆ ರೆಡಿ ಅದೀರಾ? ಏನು ಮಾಡಬೇಕು? ವಾಕ್ಯಗಳನ್ನು ಹೇಳ್ತಾರ ಉಳಿದವರೆಲ್ಲ. ನೀವಿಬ್ರು ಏನು ಮಾಡ್ಬೇಕಂತಂದ್ರೆ, ಆ ವಾಕ್ಯ ಭೂತಕಾಲದ್ದಾಗಿದ್ದರೆ ಹಿಂದೆ ಹೋಗಬೇಕು, ಭೂತಕಾಲಕ್ಕೆ ಹೋಗ್ಬೇಕು. ವರ್ತಮಾನ ಕಾಲದ ವಾಕ್ಯ ಆಗಿದ್ರೆ ಈಗ ನಿಂತ್ಕೊಂಡಿರಲ್ಲ, ವರ್ತಮಾನ ಕಾಲಕ್ಕೆ ಬಂದು ನಿಂತ್ಕೋಬೇಕು. ಭವಿಷ್ಯತ್ ಕಾಲದ ವಾಕ್ಯಗಳನ್ನು ಹೇಳಿದರೆ ನೀವು ಬಂದು ಮುಂದೆ ಬರಬೇಕು. ಇಲ್ಲಿ ಭವಿಷ್ಯತ್ ಕಾಲ ಅಂತ ಬರೆದಿಟ್ಟಿತ್ತಲ್ಲ, ಇಲ್ಲಿ ಬರಬೇಕು. ಮಾಡ್ತೀರಾ ಇದನ್ನ? ಹಾಂ, ಹೇಳ್ರಿ ವಾಕ್ಯನ. ಯಾರು ಹೇಳ್ತೀರಿ?
ಸೃಜನ್ ಶಾಲೆಗೆ ಹೋದನು.
ಸೃಜನ್ ಶಾಲೆಗೆ ಹೋದನು. ಹ್ಮ್. ಯಾವ ಕಾಲದ ವಾಕ್ಯ ಇದು?
ಭೂತಕಾಲ.
ವೆರಿ ಗುಡ್.
ಗುರುಗಳು ಪಾಠವನ್ನು ಹೇಳಿದರು. ಭೂತಕಾಲ.
ವೆರಿ ಗುಡ್, ಭೂತಕಾಲ. ಹ್ಮ್.
ರಕ್ಷಕರು ತೋಟವನ್ನು ಕಾಯುತ್ತಾರೆ.
ವರ್ತಮಾನ ಕಾಲ. ನಾಯಿ ಮನೆ ಕಾಯುತ್ತದೆ. ವರ್ತಮಾನ ಕಾಲ.
ವೆರಿ ಗುಡ್.
ರೈತ ಭತ್ತ ಬೆಳೆಯುತ್ತಿದ್ದ.
ವರ್ತಮಾನ ಕಾಲ.
ಲಕ್ಷ್ಮಿ ಶಾಲೆಗೆ ಹೋಗುವಳು.
ಭವಿಷ್ಯತ್ ಕಾಲ.
ಸೃಜನ್ ಶಾಲೆಗೆ ಹೋದನು.
ಭೂತಕಾಲ.
ಅಪ್ಪ ಹೊಲಕ್ಕೆ ಹೋಗುತ್ತಾನೆ.
ವರ್ತಮಾನ ಕಾಲ.
ಹೇಳ್ರಿ ವಾಕ್ಯನ ಮತ್ತೆ.
ಸ್ನೇಹ ಪಾಯಸ ಮಾಡಿದಳು. ಭೂತಕಾಲ.
Very good.
Geetha ಹಾಡನ್ನು ಹಾಡುತ್ತಾಳೆ.
ವರ್ತಮಾನ ಕಾಲ. ರಾಧಾ ಮಾರುಕಟ್ಟೆಗೆ ಹೋಗುತ್ತಾಳೆ. ವರ್ತಮಾನ ಕಾಲ. ಅಜ್ಜಿ ತೋಟಕ್ಕೆ ಹೋದಳು. ಭೂತಕಾಲ.
ಮನು ರೊಟ್ಟಿ ತಿಂದನು.
ಭೂತಕಾಲ.
ಮತ್ತೆ ಬೇರೆಯವ್ರು ಕೇಳ್ರಿ ವಾಕ್ಯನ, ಹೇಳ್ರಿ.
ರಾಣಿ ಊರಿಗೆ ಹೋಗುತ್ತಾಳೆ.
ವರ್ತಮಾನ ಕಾಲ. ಶಿಕ್ಷಕರು ಪಾಠ ಹೇಳಿದರು. ಭೂತಕಾಲ.
ಪ್ರಸ- ಪ್ರಸಾದ್ ಶಿಕ್ಷಕ ಆಗುತ್ತಾನೆ.
ವರ್ತಮಾನ ಕಾಲ.
ರಾಣಿ ಡಾಕ್ಟರ್ ಆಗುವಳು.
ಭವಿಷ್ಯತ್ ಕಾಲ.